ಯಾರು ಕಾಣಿಸಲ್ಲ ಸರಿಗೆ. ಇವತ್ತು ನೀವೆಲ್ಲ ಒಂದೆರಡು ಲೈನ್ ಇದ್ದಾರೆ, ಹಿಂದ್ಗಡೆ ಪೂರ್ತಿ ನಮ್ಮ ಮಹಿಳೆಯರೇ ಇದ್ದಾರೆ ಇವತ್ತು. ಭಾಳ ಸಂತೋಷದ ವಿಚಾರ. ಆ, ಮಹಿಳೆಯರು ಯಾರೂ ಅಬಲೆಯರಲ್ಲ, ಯಾವತ್ತೂ ಇಲ್ಲ. ಅವ್ರಿಗಿರೋ ಧೈರ್ಯ, ಶಕ್ತಿ, ಸಾಮರ್ಥ್ಯ, ಏನನ್ನಾದರೂ ಮಾಡೋಕ್ಕೆ ಅವರು ಸಿದ್ಧ ಇರ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇಲ್ಲಿ ಆ, ಶ್ವೇತಾ ಬಂಡಿಯವರು, ಸುಮಾರು ನಾನು ಫಸ್ಟ್ ಎಲೆಕ್ಷನ್, ಎರಡು ಎಲೆಕ್ಷನ್ಲೂ ಅವರು ನನ್ನ ಜೊತೆಗೆ ಕ್ಯಾಂಪೇನ್ ಮಾಡಿದ್ದಾರೆ. So I know her very well, ಚೆನ್ನಾಗಿ ಗೊತ್ತು ನನಗೆ ಅವರು. ಆಮೇಲೆ ಸುಷ್ಮಾ ಅವರಿಗೂ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಅವರು ಪದಗ್ರಹಣ ಮಾಡಿದ ಮೇಲೆ ನಾನು ಅವ್ರನ್ನ ಮೀಟ್ ಮಾಡಿರಲಿಲ್ಲ. ಜೊತೆಗೆ ಬಲ್ಕೀಸ್ ಬಾನು ಅವರು ಕೂಡ, ಅವರಿಗೂ ಶುಭವನ್ನು ಕೋರ್ತೇನೆ. ಆಮ್, ಇಲ್ಲಿ ಆ, ಶ್ವೇತಾ ಅವ್ರಿಗೆ ಆಯನೂರು ಮಂಜುನಾಥ್ ಅವ್ರು ಹೇಳ್ದಂಗೆ ಆ, ಸುಮಾರು ವಿಷಯಗಳನ್ನ ಅವರು ನಿಮಗೆ ತಿಳಿಸಿದ್ದಾರೆ. ಎಲ್ಲರನ್ನೂ ಜೊತೆಗಿಟ್ಕೊಳ್ಳಿ, ಜೊತೆಗೆ ಹೋಗಿ, ಆವಾಗ ಎಲ್ಲರಿಗೂ ಒಂದೇ, ನೀವು ಒಬ್ಬರೇ ದೊಡ್ಡವರು ಅಂತಲ್ಲ. ಆ, ಇಲ್ಲಿ ಎಲೆಕ್ಷನ್ ಕ್ಯಾಂಪೇನ್ಗೆ ಹೋದಾಗೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನೆಲ್ಲ. ಆಮೇಲೆ ನಾನು ಬರಬೇಕು ಇಲ್ಲಿಗೆ ಅಂತ ಹೇಳ್ತಾ ಇದ್ದೆ, ಬಟ್ ಅಷ್ಟರೊಳಗೆ ನಮ್ಮ ಶಿವಣ್ಣ ಅವರ ಆರೋಗ್ಯ ಆ, ಹದಗೆಟ್ಟಿದ್ರಿಂದ ನಾನು ಅವ್ರ ಜೊತೆಗಿದ್ದು ಈ ಕಡೆಗೆ ಅಷ್ಟು ಗಮನ ಕೊಡೋಕ್ಕಾಗಲಿಲ್ಲ. ಏನೇ ಆದರೂ ನಾನು ನಿಮ್ಮ ಜೊತೆಗೆ, ಎಲ್ಲರ ಜೊತೆಗೂ ಇರ್ತೀನಿ ಅಂತ ಹೇಳಕ್ಕೆ ಬರ್ತೀನಿ. ಇನ್ನು ಮುಂದೆ ಇನ್ನು ಮುಂದೆ ನಾನು ಯಾವುದೇ ಎಲೆಕ್ಷನಿಗೂ ನಿಲ್ಲಲ್ಲ, ಆದರೆ ನಾನು ಇಲ್ಲಿದ್ದು ನಿಮ್ಮ ಜೊತೆಗೆ ಎಲ್ಲರಿಗೂ ಹೆಲ್ಪ್ ಮಾಡ್ತೀನಿ. ನಾನು ನಿಮ್ಮೆಲ್ಲರ ಜೊತೆಗೂ ಇರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಸಂತೋಷ ಆಗುತ್ತೆ, ಎಲ್ಲ ನಗುಮುಖ ಇದೆ ಇವತ್ತು, ತುಂಬ ಖುಷಿ. ಆಮೇಲೆ ಸುಷ್ಮಾ ಅವರು, ಸುಷ್ ಸೌಮ್ಯ, ಸಾರಿ.